ನಮಸ್ಕಾರ, ಎಲ್ಲಾರು ಹೆಂಗಿದ್ದೀರಾ? ಇವತ್ತು ಎರಡನೇ ದಿನ ನಮ್ಮೂರಲ್ಲಿ. ಇವಾಗ ಏನ್ ಮಾಡ್ತಾ ಇದೀನಪ್ಪ ಅಂತಂದ್ರೆ ಬಿಸಿಬೇಳೆ ಬಾತ್ ಮಾಡ್ತಾ ಇದೀನಿ. ಅದು ಏನಿದೆ ತರಕಾರಿ ಅದನ್ನೇ ಬಳಸ್ಕೊಂಡು ಬಿಸಿಬೇಳೆ ಬಾತ್ ಮಾಡೋಣ ಅಂತ. ಆಮೇಲೆ ಪಾತ್ರೆಗಳು ಇಲ್ಲಿ ಕಮ್ಮಿನೇ ಇದೆ, ಹಂಗಾಗಿ ಪಾತ್ರೆನಲ್ಲೇ ಮಾಡೋಣ ಅಂತ ಕುಕ್ಕರ್ ಅಲ್ಲಿದೆ. ಇವಾಗ ನಾವೆಲ್ಲ ಹೋಗ್ತಾ ಇದೀವಿ ಅಂದ್ರೆ ಗೌಡ್ಗೆರೆ ಚಾಮುಂಡೇಶ್ವರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಬಿಸಿಬೇಳೆ ಬಾತ್ ಮಾಡ್ತಾ ಇದೀನಿ. ನಮ್ಮೂರಿಂದ 5ರಿಂದ 6 ಕಿಲೋಮೀಟರ್ ಆಗ್ಬೋದು ಅಷ್ಟೇನೆ, ತುಂಬಾನೇ ಹತ್ರ. ಹೋಗಿ ಒಂದ್ಸಲಿ ದರ್ಶನ ಮಾಡ್ಕೊಂಡ್ ಬರೋಣ ಅಂತ ಅನ್ಬಿಟ್ಟು ಬಿಸಿಬೇಳೆ ಬಾತ್ ಮಾಡಿ ಹೋಟ್ಲ ತಗೊಳ್ಳೋಣ ಅಂತ ಅಂದ್ರು. ಬೇಡ, ಏನಕ್ಕೆ ಹೋಟ್ಲಲ್ಲಿ, ಮನೇಲೆ ಮಾಡಿದ್ರೆ ಆಯ್ತಲ್ವಾ ತರಕಾರಿ ಮತ್ತೆ ಬಿಸಿಬೇಳೆ ಬಾತ್ ಪೌಡ್ರು ನೋಡಿ ಮೊನ್ನೆ ಮಾಡಿದ್ನಲ್ವಾ ಬಿಸಿಬೇಳೆ ಬಾತ್ ಪೌಡ್ರು ಅದನ್ನು ಕೂಡ ಇಲ್ಲಿಗೆ ತಗೊಂಡ್ಬಂದಿದ್ದೀನಿ. ಹಂಗಾಗಿ ಇವಾಗ ಮಾಡೋಣ ಅಂತ ಅನ್ಬಿಟ್ಟು ಮಾಡ್ತಾ ಇದೀನಿ. ಮಾಡಿ ರೆಡಿಯಾಗಿ ನಿಮ್ಗೆ ಸಿಗ್ತೀನಿ ಆಯ್ತಾ. ಗೌಡ್ಗೆರೆ ಚಾಮುಂಡೇಶ್ವರಿನ ನಿಮ್ಗೂ ಕೂಡ ದರ್ಶನನ ಮಾಡಿಸ್ತೀನಿ, ಬನ್ನಿ ಇದಾದ್ಮೇಲೆ ಸಿಗ್ತೀನಿ. ಓಕೆ, ಇವಾಗ ರೆಡಿಯಾಗಿ ಹೊರಟಿದೀವಿ. ನಾನು ನಮ್ಮ ಮಕ್ಳು ಎಲ್ಲ.
ಸ್ಲೀಪರ್ ಬಿಡಿ.
ನೋಡಿ ಹೆಂಗ್ ರೆಡಿ ಆಗಿದ್ದಾನೆ. ತಿನ್ನಕ್ಕೆ ಅನ್ಬಿಟ್ಟು ಚಿಪ್ಸ್ ತಗೊಂಡಿದ್ದಾನೆ. ನಡಿ ಬೇಗ ಬೇಗ, ಅಪ್ಪ ವೇಟ್ ಮಾಡ್ತಾ ಇದ್ದಾರೆ. ಸಕ್ಕತ್ತಾಗಿದೆಯಾ ನಡಿಯಪ್ಪ. ರೆಡಿಯಾಗಿ ಹೊರಟಿದೀವಿ. ಬಿಸಿಬೇಳೆ ಬಾತ್ ಮಾಡಿದ್ದೆ, ತಿಂದ್ರು ಮಕ್ಳು. ಇವಾಗ ಹೊರಟಿದೀವಿ, ಬನ್ನಿ ಹೋಗೋಣ. ಸಕ್ಕತ್ತಾಗಿದೆ.
ಈಗ ನಾವು ದೇವಸ್ಥಾನಕ್ಕೆ ಹೊರಟಿದೀವಿ. ಮನೆಯವರು, ನಾನು ಮತ್ತೆ ಬಸ್ಯ ಎಲ್ಲಾನು ಕೂಡ ಹೊರಟಿದೀವಿ. ನಾನು ಅನ್ಕೊಂಡೆ ನಮ್ಮೂರಿಂದ 5-6 ಕಿಲೋಮೀಟರ್ ಇರ್ಬೋದು ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಕರೆಕ್ಟಾಗಿ 25 ಕಿಲೋಮೀಟರ್ ನಮ್ಮೂರಿಂದ ಇದೆ. ನಮ್ ದೀಪು ಊರಿಂದ ಈಸಿಯಾಗಿ ಅಲ್ಲಿಂದ ಆಟೋಗಳೆಲ್ಲ ಬರುತ್ತೆ. ಇವಾಗಂತೂ ಬಸ್ಸು, ಆಟೋ ಎಲ್ಲಾನು ಕೂಡ ಇದೆ. ಮುಂಚೆ ನಾವು ಹೋಗ್ಬೇಕಾದ್ರೆ ಜನನೇ ಇರ್ತಿರ್ಲಿಲ್ಲ. ಆಮೇಲೆ ಕಾಯಿ ಕಟ್ಟೋದಾಗ್ಲಿ ಇದು ಯಾವ್ದು ಇರ್ತಾನೆ ಇರ್ಲಿಲ್ಲ. ಹೇಳ್ಬೇಕು ಅಂದ್ರೆ ನಾವ್ ಆರಾಮಾಗಿ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡು ಆ ವಿಗ್ರಹ ನೋಡೋದೇ ಒಂಥರ ಚಂದ ಅಂತ ಹೇಳ್ಬೋದು. ಹಂಗಾಗಿ ಹೋಗಿದ್ದು ಬಂದಿದ್ವಿ, ನಾವು ನೋಡಿದ್ವಿ. ಇವಾಗಂತೂ ಜನ ಅಂದ್ರೆ ಜನ, ಕಾಲಿಡಕ್ಕೆ ಅದು ಕ್ಯೂನಲ್ಲೇ ಹೋಗ್ಬೇಕು. ಆಮೇಲೆ ಕಾಯಿ ಕಟ್ಟೋದಕ್ಕೆ ಅಂತೆ ಅದೆಲ್ಲ ಇದೆ. ಅವಾಗ ಏನು ಇರ್ಲಿಲ್ಲ. ಆಮೇಲೆ ಪಾರ್ಕಿಂಗು ಕೂಡ ಅಷ್ಟೇನೆ, ಮುಂಚೆ ನಿಲ್ಸ್ಬಿಟ್ಟು ಹೋಗ್ತಾ ಇರ್ಬೋದಾಗಿತ್ತು. ಇವಾಗ ಪಾರ್ಕಿಂಗ್ ಕೂಡ ಇಲ್ಲೇ ನಿಲ್ಸ್ಬೇಕು ಅನ್ನೋದಿರುತ್ತೆ. ಇದೆಲ್ಲ ಕೂಡ ಪದ್ಧತಿ ಇದೆ. ಆ ದೇವ್ರು ಅನ್ನೋದು ಅವ್ರವ್ರಿಗೆ ನಂಬಿಕೆಗೆ ಬಿಟ್ಟಿದ್ದು ಅಂತ ನಾನ್ ಹೇಳ್ತೀನಿ. ನಾವು ಯಾವ್ದೇ ದೇವ್ರಿಗೋದ್ರು ಅಷ್ಟೇನೆ ಹೋಗ್ತೀವಿ, ನಮ್ ಕಷ್ಟನೋ ನಮ್ ಸುಖನೋ ನಮ್ ಸಂತೋಷನೋ ಎಲ್ಲಾನು ಕೂಡ ದೇವ್ರ ಹತ್ರ ಕಣ್ ಮುಚ್ಕೊಂಡು ಒಂದ್ 2 ನಿಮಿಷ ಹೇಳಿ ಒಂದು ಪರಿಹಾರ ಅಂತೂ ಸಿಗುತ್ತೆ. ಆದ್ರೆ ಈ ಪದ್ಧತಿಗಳನ್ನ ನಾನ್ ಯಾವತ್ತೂ ಅದೇನ್ ಏನೇನೋ ಇರುತ್ತಲ್ವಾ, ತಡೆ ಒಡ್ಸೋದಾಗ್ಲಿ ಅಥವಾ ದೃಷ್ಟಿ ತೆಗ್ಸೋದು, ಇವೆಲ್ಲ ನಾವ್ ಯಾವತ್ತೂ ಮಾಡಲ್ಲ. ನಮ್ ಮನೆಯವ್ರಿಗಂತೂ ಅದ್ರ ಮೇಲೆ ನಂಬಿಕೆನೂ ಇಲ್ಲ ಅಂತ ಹೇಳ್ಬೋದು. ಹಂಗಾಗಿ ಅದನ್ನ ನಾವ್ ಯಾವತ್ತೂನು ಮಾಡೋದಕ್ಕೆ ಹೋಗಲ್ಲ. ದೇವ್ರಂದ್ರೆ ನನ್ಗೆ ಸಖತ್ ಇಷ್ಟ ಆಗುತ್ತೆ. ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನಕ್ಕೆ ಹೋದ್ರೆ ಇದೇನೆ, ನಮ್ಗನ್ಸದ್ ಕರ್ಪೂರ ಗಂಧದ ಕಡ್ಡಿ ತಗೊಂಡ್ ಪೂಜೆ ಮಾಡ್ಬಿಟ್ಟು ಅಲ್ಲಿಂದ ಬರೋದಷ್ಟೇನೆ. ಇನ್ನು ಆ ಉಂಡಿ ಕಾಸು ಹಾಕೋದು ಇದು ಯಾವ್ದು ಮಾಡಲ್ಲ. ಕೊಡಂಗಿದ್ರೆ ಒಂದ್ 5 ಕೆಜಿ, 10 ಕೆಜಿ, 25 ಕೆಜಿ ಅಕ್ಕಿ ಕೊಟ್ಬಿಡ್ತೀವಿ, ಅಲ್ಲಿ ಅನುದಾನಕ್ಕೆ ಯೂಸ್ ಆಗುತ್ತೆ ಅಂತ ಅನ್ಬಿಟ್ಟು. ಇವಾಗ ಮಕ್ಳೆಲ್ಲ ಜೋಕ್ಸ್ ಮಾಡ್ತಿದ್ರು ಅವ್ರ ಅಪ್ಪನ ಹತ್ರ, ಇನ್ನು ಬಸ್ಸಿಯ ಏನೇನೋ ಹೇಳ್ತಾ ಇದ್ದ ಅನ್ಬಿಟ್ಟು. ಅವನ್ನ ಬಸ್ಸಿನಂತೂ ರೇಗ್ಸ್ ಹಾಕ್ಬಿಡ್ತಾರೆ ಮಕ್ಳು.
ಹಂಗಾಗಿ ಅವನ ಜೊತೆ ರೇಗಿಸ್ಕೊಂಡ್ ಬರ್ತಾ ಇದ್ರು. ಅಲ್ಲೂ ಕೂಡ ದೇವಸ್ಥಾನದಲ್ಲೂ ಬಿಟ್ಟಿಲ್ಲ ಅವನ್ನ. ಏನೇನೋ ಅವನ್ಗೆ ಕೀಟ್ಲೆ ಮಾಡ್ಕೊಂಡು ಅಯ್ಯೋ ಸುಮ್ನಿರೋ ನೀವು ಅಂದ್ರುನು ಬಿಡಲ್ಲ. ಇವಾಗ ಹಿಂದೆ ಕಳ್ಸ್ಬಿಟ್ಟವ್ರೆ ಅವನ್ನ. ಕಾರಲ್ಲಿ ಪಾಪ ಹಿಂದೆ ಕೂತಿದ್ದಾನ ಅವನು. ಹಂಗಾಗಿ ಇದೆಲ್ಲ ಕಡ್ಡಿ ಚಿಪ್ಸ್ ಎಲ್ಲ ತಗೊಂಡಿದ್ರಲ್ಲ, ಅವನ್ಗೂ ಕೊಡ್ರೋ ತಿನ್ಲಿ ಅಂತ ಅನ್ಬಿಟ್ಟು ನಾ ಮನೆಯವ್ರಿಗೆ ಆಲ್ರೆಡಿ ಮರ್ತಂಗಾಗಿತ್ತು. ಸರಿ ಅಂತ ಅನ್ಬಿಟ್ಟು ಮ್ಯಾಪ್ ಹಾಕೊಂಡು ನಾವು ಅಲ್ಲಿಗೆ ಹೊರಟಿದೀವಿ. ಹೋಗ್ಬೇಕಾದ್ರೆ ಹಣ್ಣು ಕಾಯಿ ಅದೇನು ತಗೊಳ್ಳಿಲ್ಲ ನಾವು. ಹೋದ್ವಿ, ದರ್ಶನ ಮಾಡಿದ್ವಿ, ಮಂಗಳಾರತಿ ತಗೊಂಡ್ವಿ. ಅಲ್ಲಿಂದ ಆಮೇಲೆ ದರ್ಶನ ಮಾಡ್ಕೊಂಡು ಸೂಪರ್ ಆಗಿತ್ತು. ದರ್ಶನ ಮಾತ್ರ ಸೂಪರ್ ಆಗಿತ್ತು. ಏನೋ ಒಂಥರ ಆ ವಿಗ್ರಹ ಎಲ್ಲ ನೋಡಿದಾಗ ತುಂಬಾನೇ ಖುಷಿ ಆಗುತ್ತೆ. ಮಕ್ಳಿಗೂ ಕೂಡ ಅದೆಲ್ಲ ತೋರ್ಸ್ಬೇಕಂತ ಅನ್ಬಿಟ್ಟು ಅಲ್ಲಿಂದ ಪಾರ್ಕಿಂಗ್ ಇಲ್ಲೇ ಮಾಡಿ ಅಂತ ಹೇಳ್ತಾ ಇದ್ರಲ್ವಾ, ಹಂಗಾಗಿ ನಮ್ಮ ಮನೆಯವ್ರಿಗೂ ಸ್ವಲ್ಪ ಗರಂ ಆದ್ರು. ಆಮೇಲೆ ಸರಿ ಅಂತ ಅನ್ಬಿಟ್ಟು ಅಲ್ಲೇ ಪಾರ್ಕಿಂಗ್ ಮಾಡ್ಬಿಟ್ಟು ಅಲ್ಲಿ ಹೋಗಿ ಅಷ್ಟ್ರಲ್ಲಿ ತಮ್ಮ ಫೋನ್ ಮಾಡ್ದ, ನಾಳೆ ಏನು ನಾಳೆ ಬರ್ತೀರಾ ಇಲ್ವಾ, ನಾಯಿ ಅಜ್ಜಿ ಎಲ್ಲ ಇಲ್ಲೇ ಇದಾರಲ್ಲ, ಊಟ ಏನು ಹೆಂಗೆ ಅಂತೆಲ್ಲ ಕೇಳ್ತಾ ಇದ್ದ. ಇಲ್ಲಪ್ಪ ಹೇಳಿದೀನಿ ಅಜ್ಜಿ ಅಂದ್ರೆ ನಮ್ಮ ಅತ್ತೆಗೆ, ನಮ್ಮ ಅಮ್ಮನ್ಗೆ ಹೇಳಿದೀನಿ ನಾನು, ಬಿಡು ಅಜ್ಜಿ ಮಗಳಿಗೆ ಹೇಳಿದೀನಿ, ನೀವೇನ್ ಟೆನ್ಷನ್ ತಗೋಬೇಡಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇವಾಗ ಹೊರಟಿದೀವಿ. ಇಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಇದೆ. ಆಮೇಲೆ ಅಲ್ಲಿ ಹೋಗ್ತಿದ್ದಂಗೆನೆ ವಿಗ್ರಹ ತೋರಿಸ್ತೀನಿ ನಿಮ್ಗೂನು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನೋಡ್ತಾ ಇದ್ರೆ ಇನ್ನೊಂದ್ ಸ್ವಲ್ಪ ನೋಡ್ಬೇಕು ಅಂತ ಅನ್ಸುತ್ತೆ. ಹೋಗಿದ್ವಿ. ಇವ್ರು ಮನೆಯವ್ರು ಏನ್ ಅನ್ಕೊಂಡಿದ್ದಾರೆ, ನಾವು ಯಾವಾಗ್ಲೂ ಹೋಗ್ತಿದ್ವಲ್ವಾ ವಿದ್ಯಾ ಚೌಡೇಶ್ವರಿ, ಅದು 5 ಕಿಲೋಮೀಟರ್ ಆಗುತ್ತೆ ನಮ್ಮೂರಿಂದ, ಅದು ಅನ್ಕೊಂಡಿದ್ದಾರೆ ಇವ್ರು. ಆಮೇಲೆ ನಾನ್ ಹೇಳಿದ್ದು ಗೌಡ್ಗೆರೆ ಚೌಡೇಶ್ವರಿಗೆ ಹೋಗೋಣ ಅಂತ ಅಂದ್ಮೇಲೆ ಆಮೇಲೆ ಓ ಅಲ್ಲಿ 25 ಕಿಲೋಮೀಟರ್ ಆಗುತ್ತೆ ಅದು ಅಂತ ಅಂದ್ರು. ನೋಡಿ ಎಷ್ಟ್ ಚೆನ್ನಾಗಿದೆ ವಿಗ್ರಹ, ತುಂಬಾ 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 ಚೆನ್ನಾಗಿದೆ. ಹಂಗಾಗಿ ಇಲ್ಲೇನೆ ಚಪ್ಪಲಿ ಬಿಟ್ಟು ನಾವು ಹೊರಟ್ವಿ. ಹೊರಟು ದರ್ಶನ ಮಾಡ್ಕೊಂಡು ಅಲ್ಲಿಂದ ಬಂದ್ವಿ. ಬರ್ಬೇಕಾದ್ರೆ ಸ್ವಲ್ಪ ಮಕ್ಳಿಗೆ ಇದೆಲ್ಲ ತಗೊಂಡು, ಆದ್ರೆ ಊಟ ಇದೆಯಂತೆ, ನೀವ್ ಯಾರಾದ್ರೂ ಊಟ ಮಾಡೋದು ಸಖತ್ ಜನ ಅಲ್ವಾ, ಅಲ್ಲೆಲ್ಲ ಕ್ಯೂ ನಿಂತ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಬರೋರು ಬರ್ಬೋದು. ಆದ್ರೆ ಅಲ್ಲಿಂದ ಒಂದು ಫಂಕ್ಷನ್ ಇತ್ತು ಅಂತ ಅನ್ಬಿಟ್ಟು ನಾವು ಅಲ್ಲಿಂದ ಸೀದಾ ಬಂದ್ಬಿಟ್ವಿ. ಬಂದು ನಾವು ನಾನ್ ಮನೆಗ್ ಬಂದ್ಬಿಟ್ಟೆ, ಮನೆಯವರು ಮತ್ತೆ ಮಕ್ಳು ಫಂಕ್ಷನ್ಗೆ ಹೋಗ್ಲಿ ಅಂತ ಅನ್ಬಿಟ್ಟು. ನೋಡಿ ಇದೆಲ್ಲ ಕೂಡ ಕಾಯಿ ಕಟ್ಟಿರೋದೇನೆ. ನೋಡಿ ಎಷ್ಟು ಕಾಯಿ ಕಟ್ಟಿದಾರಲ್ವಾ, ಒಂದು ಕಾಯಿಗೆ 300 ರೂಪಾಯಿ ಅಂತೆ. ನಾನು ಅದನ್ನು ವಿಚಾರ್ಸಕ್ಕೂ ಹೋಗ್ಲಿಲ್ಲ, ಅಲ್ಲಿರೋರು ಹೇಳ್ತಿದ್ರು ಕಾಯಿ ಕಟ್ಟೋಕೆ 300 ರೂಪಾಯಿ, ಕಾಯಿ 9 ವಾರ ಏನೋ ಕಟ್ಬೇಕು ಅಂತಾನು ಕೂಡ ಹೇಳ್ತಿದ್ರು, ಕಟ್ಟಿದ್ರೆ 9 ವಾರ ಕಟ್ಬೇಕು ಅಂತ. ಇದ್ಯಾವುದೂ ಇರ್ಲಿಲ್ಲ ನಾವು ಮುಂಚೆ ಬರ್ಬೇಕಾದ್ರೆ, ಕಾಯಿ ಕಟ್ಟೋ ಪದ್ಧತಿನೂ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ಇದು ವಿಗ್ರಹ ಅಂತೂ ಅವಾಗಿಂದನೂ ಇದೆ. ನಾವು ಬಂದು ದರ್ಶನ ಮಾಡ್ಕೊಂಡು ಇಷ್ಟ್ ಜನನೂ ಇರ್ತಿರ್ಲಿಲ್ಲ ಅವಾಗ. ಇವಾಗ ತುಂಬಾ ಜನ ಪ್ರಮೋಷನ್ ಎಲ್ಲ ಮಾಡಿದಾರಲ್ವಾ, ಅದಕ್ಕೆ ಅನ್ಸುತ್ತೆ ಇಷ್ಟು ಜನ. ತುಂಬಾ ತುಂಬಾ ರಶ್. ನೀವೇನಾದ್ರೂ ಬರಂಗಿದ್ರೆ ಬೆಳಿಗ್ಗೆನೆ ಬರ್ಬೇಕು. ನಾವು ಬಂದಿದ್ದು 11 ಗಂಟೆಗೆ, 11 ಗಂಟೆಗೆ ಹೊರಟು 12:30 ಅಷ್ಟರಲ್ಲೆಲ್ಲ ಮನೆಗ್ ಬಂದ್ಬಿಟ್ವಿ ನಾವು. ಬೇಗನೆ ಹೋಗಿ ಬೇಗನೆ ಬಂದ್ಬಿಟ್ವಿ. ಇಲ್ಲಿ ದೇವಸ್ಥಾನ ಇದೆ, ಲೆಫ್ಟ್ ಸೈಡ್ ಅಲ್ಲಿ ನೋಡ್ತಾ ಇದ್ರಲ್ವಾ, ಅದು ದೇವಸ್ಥಾನ. ಇಲ್ಲಿ ವಿಗ್ರಹ ಇದೆ. ವಿಗ್ರಹಕ್ಕೆ ನಾವು ಅಲ್ಲೂ ಕೂಡ ಮಂಗಳಾರತಿ, ಆಮೇಲೆ ಇದೆಲ್ಲ ಪೂಜೆ ಎಲ್ಲ ಮಾಡ್ತಾ ಇದ್ರು. ಹಸು ಎಲ್ಲ ಕರ್ಕೊಂಡೋಗಿ ನೋಡಿ ಅಲ್ಲಿ ತೋರಿಸ್ತೀನಿ ರೀ ಕೆಳಗಡೆ ನೋಡಿ, ಅಲ್ಲಿ ಹಸುದು ಇದೆಲ್ಲ ಕರ್ಕೊಂಡೋಗಿ ಬಸವಣ್ಣಗೆ ಪೂಜೆ ಮಾಡ್ತಾರಲ್ವಾ, ಅದನ್ನೆಲ್ಲ ಮಾಡಿ ಆಮೇಲೆ ಆರತಿ ಎಲ್ಲ ಬೆಳಗಿ ಎಲ್ಲಾರ್ಗು ಕೂಡ ಮಂಗಳಾರತಿನ ಮಾಡ್ತಾ ಇದ್ರು. ಇವಾಗ ಹಸುನ ಕೆಳಗಡೆ ಕರ್ಕೊಂಡ್ ಬರ್ತಾ ಇದಾರೆ ನೋಡಿ.
ನೋಡಿ, ಮುಕ್ಕೋಟಿ ದೇವತೆಗಳು ಇವರಲ್ಲಿ ಇರ್ತಾರೆ ಅಂತ ಅಂದ್ಬಿಟ್ಟು ಬಸವಣ್ಣಂಗೆ ಪೂಜೆ ಮಾಡ್ತಾರೆ. ಹಂಗಾಗಿ ಪೂಜೆ ಮಾಡಿ ಇವಾಗ ಕರ್ಕೊಂಬರ್ತಾ ಇದ್ದಾರೆ. ಆಮೇಲೆ ನಾವು ಲೈನಲ್ಲಿ ಬಿಟ್ರು. ಲೈನಲ್ಲಿ ಬಿಟ್ಮೇಲೆ ನಾವು ಹೋಗ್ಬಿಟ್ಟು ಮಂಗಳಾರತಿ ತಗೊಂಡು ಅಲ್ಲಿಂದ ಬಂದು ಈ ದೇವಸ್ಥಾನಕ್ಕೆ ದರ್ಶನ ಮಾಡ್ಕೊಂಡು ಅಲ್ಲಿಂದ ಬಂದ್ವಿ. ನಿಮ್ಗೆ ಅನ್ನಿಸ್ತು ಈ ವಿಡಿಯೋ? ನಿಮ್ಮ ನಿಮ್ಮ ಭಕ್ತಿಗೆ ಅನುಸಾರವಾಗಿ ನೀವು ಮಾಡ್ಕೊಳ್ಬೋದು. ನಿಮ್ಗೆ ದೇವ್ರ ನಂಬಿಕೆ ಎಲ್ಲ ಅವ್ರವ್ರಿಗೆ ಅನ್ಸಿದ್ದನ್ನ, ನಂಬಿಕೆ ಅನ್ನೋದು ಅವ್ರವ್ರಿಗೆ ಬಿಟ್ಟಿದ್ದಲ್ವಾ, ಯಾರೂನು ಇದನ್ನ ನಂಬಿ ಅದನ್ನ ನಂಬಿ ಅಂತ ಹೇಳಕ್ಕಾಗಲ್ಲ. ಆದ್ರೆ ಮೂಢನಂಬಿಕೆಯನ್ನ ಜಾಸ್ತಿ ನಂಬೋದಕ್ಕೆ ಹೋಗ್ಬೇಡಿ. ನೀವು ಹೋಗಿ ದೇವ್ರ ಹತ್ರ ನಿಮ್ಗೆ ನಿಮ್ ಕಣ್ಣಿಗೆ ಅಂದ್ರೆ ನಿಮ್ ಕಣ್ ಮುಚ್ಕೊಂಡು 2 ನಿಮಿಷ ನಿಮ್ ಸುಖ ದುಃಖ ಎಲ್ಲಾನು ಕೂಡ ಹೇಳ್ಕೊಳ್ಳಿ. ದೇವ್ರು ಯಾವ್ದೋ ಒಂದ್ ಪರಿಹಾರನ ಕೊಡ್ತಾನೆ. ಹಂಗಂತ ಅನ್ಬಿಟ್ಟು ಅವ್ರು ಹೇಳಿದ್ರು ಹಿಂಗ್ ಮಾಡಿದ್ರೆ ಹೋಗುತ್ತೆ ಹಂಗ್ ಮಾಡಿದ್ರೆ ಹೋಗುತ್ತೆ ಅನ್ನೋದನ್ನ ನಂಬೋದಕ್ಕೆ ಹೋಗ್ಬೇಡಿ, ಆಯ್ತಾ? ನಾನಂತೂ ಇದನ್ನ ಅವಾಗಿಂದನೂ ಅಷ್ಟೇ ಮನೆಯವ್ರಿಗೆ ಅವೆಲ್ಲ ನಂಬಿಕೆನೂ ಆಗಲ್ಲ, ಹಂಗಾಗಿ ನಾನು ಅದನ್ನೇ ಫಾಲೋ ಮಾಡ್ತೀನಿ. ಇವಾಗ ದರ್ಶನ ಆಯ್ತು, ಮಕ್ಳಿಗೆಲ್ಲ ಜ್ಯೂಸ್ ಕೊಡ್ಸೋಣ ಅಂತ ಅಂದ್ಬಿಟ್ಟು ಜ್ಯೂಸ್ನ ಕೊಡಿಸ್ತಾ ಇದೀವಿ. ಇಲ್ಲಿ ಮನೆಯವ್ರಿಗೆ ಇದು ಏನಂತಾರೆ ಅಂತ ನಂಗೂ ಗೊತ್ತಿಲ್ಲ, ಎಣ್ಣು. ಹಂಗಾಗಿ ಅದನ್ನ ತಿನ್ರಿ ನೀವು, ಇದನ್ನ ಕಬ್ಬಿನ ಜ್ಯೂಸ್ನ ನಾವು ಕುಡಿತೀವಿ ಅಂತ ಅಂದ್ಬಿಟ್ಟು ಕುಡ್ದಿದ್ದಾಯ್ತು. ಅಲ್ಲಿ ಮರ್ಗೆಣ್ಸಿತ್ತು, ಮರ್ಗೆಣ್ಸನ್ನು ಕೂಡ ಅಲ್ಲಿಂದಾನೆ ಸ್ವಲ್ಪ ತಗೊಂಡು ಒಂದ್ 1/4 ಕೆಜಿ ಅಷ್ಟು ಮಕ್ಳಿಗೆಲ್ಲ ಹೊಟ್ಟೆ ಹಸಿತ. ಇಲ್ಲಾನು ಹೊರಗಡೆ ಬಂದ್ರೆ ಸಾಕು ಅವ್ರಿಗೆ ಹೊಟ್ಟೆ ಹಸಿತಾ ಇರುತ್ತೆ. ಕೀ ಬಿಟ್ಬಿಟ್ಟು ಬಂದ್ಬಿಟ್ಟಿದೆ, ಮತ್ತೆ ಹೋಗಿ ಕೀ ಇಸ್ಕೊಂಡು ಮತ್ತೆ ಬಂದು ಇದನ್ನ ತೆಗೆದು ಚಂದು ಮತ್ತೆ ಧ್ರುವ ಅವರೆಲ್ಲ ಊಟಕ್ಕೆ ಹೋದ್ರು. ನನ್ಗೆ ಊಟ ಮಾಡಂಗಿಲ್ಲಪ್ಪ ಅಂತ ಅಂದ್ಬಿಟ್ಟು ನಾನು ಬಂದ್ಬಿಟ್ಟೆ. ಬಂದು ಸಖತ್ ಬಿಸ್ಲಿತ್ತಲ್ವಾ, ಹಂಗಾಗಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ತೋಟದ ಮನೆಗೆ ಹೋಗ್ಬೇಕು.
ದೇವಸ್ಥಾನ ಮುಗಿಸ್ಕೊಂಡು ಬಂದ್ವಿ. ಒಂದು ಫಂಕ್ಷನ್ ಇತ್ತು, ಮನೆಯವ್ರ ಮಕ್ಕಳು ಊಟಕ್ಕೆ ಹೋದ್ರು. ಹಾಗೆ ಬೇಡ ಅಂತ ಅನಿಸ್ತು, ಹಾಗಾಗಿ ನಾನು ಹೋಗ್ಲಿಲ್ಲ. ಈಗ ತೋಟದ ಮನೆಗೆ ಹೋಗಿ ಎಲ್ಲನೂ ಕೂಡ ಕ್ಲೀನ್ ಮಾಡಬೇಕು. ತೋಟದ ಮನೆ ನಿನ್ನೆ ಹೋಗಿದ್ದೆ, ನಿನ್ನೆ ಹಾಗೆ ಅರ್ಜೆಂಟಲ್ಲಿ ಬಂದ್ಬಿಟ್ಟೆ. ಇವಾಗ ಬಸ್ಸಿನ ಕರ್ಕೊಂಡೋಗಿ ತೋಟದ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಪೂಜೆ ಮಾಡಿ ಎಲ್ಲ ಮಾಡ್ಕೊಳ್ಬೇಕು. ಇವಾಗ ಸ್ವಲ್ಪ ಫ್ಯಾನ್ ಹಾಕ್ಕೊಂಡು ರೆಸ್ಟ್ ಮಾಡಿಬಿಟ್ಟು ಅವ್ರು ಊಟ ಮಾಡ್ಕೊಂಡು ಬಂದ ನಂತರ ಬಸ್ಸಿಯ ನಾನು ಹೋಗ್ಬಿಟ್ಟು ಕ್ಲೀನ್ ಮಾಡ್ತೀನಿ. ನಮ್ಮ ತೋಟದ ಮನೆಗೆ ಹೋದಾಗ ಸಿಗ್ತೀನಿ.